ಅಂಬೇಡ್ಕರ್ ಬರೆದ ಸಂವಿಧಾನ ವಿಶ್ವಕ್ಕೆ ಮಾದರಿ: ಸಚಿವ HC ಮಾದೇವಪ್ಪ. ಹುಮ್ನಾಬಾದ್ ತಾಲೂಕಿನ ದುಬಲ್ಗುಂಡಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಶ್ರೇಷ್ಠವಾಗಿದೆ, ವಿಶ್ವಕ್ಕೆ ಮಾದರಿಯಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ HC ಮಾದೇವಪ್ಪ ತಿಳಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಗೊಳಿಸಿ ವಿಶ್ವಸಂಸ್ಥೆಯಲ್ಲಿ ಅಂಬೇಡ್ಕರ್ ಜನ್ಮದಿನ ಆಚರಿಸಿ ಅವರಿಗೆ ಗೌರವವನ್ನ ಸಲ್ಲಿಸಲಾಗಿದೆ. ಅಂಬೇಡ್ಕರ್ ಅವರ ಸಂದೇಶಗಳು ವಿಶ್ವಕ್ಕೆ ಮಾದರಿಯಾಗಿವೆ. ಅಂಬೇಡ್ಕರ್ ಬರೆದ ಸಂವಿಧಾನದ ಆಶೋತ್ತರಗಳನ್ನೇ ಪಂಚ ಗ್ಯಾರಂಟಿ ಯೋಜನೆ ಮೂಲಕ ರಾಜ್ಯ ಸರ್ಕಾರ ಜನರಿಗೆ ನೀಡಿದೆ. ಬಸವ ಅಂಬೇಡ್ಕರ್ ಅವರ ಕನಸು ನನಸು ಮಾಡಿದ್ದೇವೆ. ಬಸವಣ್ಣನವರ ದಾಸೋಹ ಕಲ್ಪನೆ ನಮ್ಮ ಸರ್ಕಾರ ಈಡೇರಿಸಿದೆ ಎಂದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಶಾಸಕರಾದ ಸಿದ್ದಲಿಂಗ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ಇನ್ನಿತರ ಮುಖಂಡರು ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್ ಶ್ರೀಮಂತರಾವ್ ಇಂಚೂರೆ, ಹುಮ್ನಾಬಾದ್.
ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಮುಟ್ಟಿಸುವಂತ ಕೆಲಸವನ್ನು ಮಾಡಿದ್ದೀವಿ. ಈ ಕೆಲಸವನ್ನು ಮಾಡೋದಕ್ಕೆ ನನಗೆ ಶಕ್ತಿಯಾಗಿ ನಿಂತವರು ಇಡೀ ರಾಜ್ಯದ ದಲಿತ ಸಂಘಟನೆಗಳು. ಅದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸಾಗರ್ ಮತ್ತು ಅವರ ಟೀಮ್ಗೆ. ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಜನ ಪ್ರತಿಭಾವಂತರು ಮಾತಾಡೋದಿತ್ತು. ಸಮಯದ ಅಭಾವ ಇರೋದ್ರಿಂದ ಮತ್ತೊಮ್ಮೆ ನಾನು ಬರ್ತೇನೆ. ಇಂಥ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮವನ್ನ ನೀವು ಮಾಡಿ ದೊಡ್ಡ ಜಾಗೃತಿಯ ಸಂದೇಶವನ್ನ ರಾಜ್ಯದ ಮೂಲೆ ಮೂಲೆಗೆ ಕಳಿಸಿದಿರಿ. ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಗೆ, ಗ್ರಾಮದ ಸಮಸ್ತ ಜನರಿಗೆ, ರಾಜಶೇಖರ್ ಮತ್ತು ಅವರ ಕುಟುಂಬದ ಎಲ್ಲ ಅವರ ಕುಟುಂಬ ಎಲ್ಲ ಸಾಮಾಜಿಕ ನ್ಯಾಯದ ಪರವಾಗಿ, ದಲಿತರು, ಹಿಂದೂ, ಅಲ್ಪಸಂಖ್ಯಾತರ ಪರವಾಗಿ ಗಟ್ಟಿಯಾಗಿ ನಿಂತು ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಹೃದಯ ತುಂಬಿದವಾದಂತ ಭೀಮ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಭೀಮ್. ಅಂಬೇಡ್ಕರ್ ಕಡಿಮೆ ಆಗಿದ್ರು ಅವು ನಿಂತೋಗಿಲ್ಲ, ಅಸ್ಪೃಶ್ಯತೆ ಸಂಪೂರ್ಣವಾಗಿ ತೊಡೆದಾಕಿಲ್ಲ. ಸಂವಿಧಾನದ 17ನೇ ಪರಿಚ್ಛೇದದಲ್ಲಿ ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ನಿಷೇಧಿಸಿದ್ದೇವೆ ಅಂತ ಹೇಳಿದೀವಿ ಅಲ್ಲಿ. But still it is in practice. ಸಂವಿಧಾನ 14ನೇ ಕಾಲಂಕಲೆ ಎಲ್ಲರಿಗೂ ಸಮಾನ ಅವಕಾಶವನ್ನು ಕೊಟ್ಟಿದ್ದೇವೆ, ಈಕ್ವಾಲಿಟಿ ಅಂಡ್ ಈಕ್ವಲ್ ಆಪರ್ಚುನಿಟಿ ಅದರಲ್ಲಿ ಕೊಟ್ಟಿದ್ದೀವಿ. ಅದ್ರಲ್ಲಿ ನಿಜವಾಗ ಆಗಿಲ್ಲ, ನಿಜವಾಗೂ ಆಗಿಲ್ಲ. SC, ST and backward class reservation ಇದೆ 15(4) ಅಂಡ್ 16(4) ಆರ್ಟಿಕಲ್ ನಲ್ಲಿ, ಯಥಾವತ್ತಾಗಿ ಜಾರಿ ಆಗಲಿಲ್ಲ. ಈ ಕಾರಣಕ್ಕೆ ಅದ್ಭುತ 1953ನಲ್ಲಿ ಕಾಮರಾಜ್ ಅವರು ಹೇಳಿದ್ರು, ಲಾ ಮಿನಿಸ್ಟರ್ಗೆ ರಾಜೀನಾಮೆ ಕೊಟ್ಟರು, ಹೆಣ್ಣು ಮಕ್ಕಳ ಹಕ್ಕಿಗಳಿಗೋಸ್ಕರ ಕಾಯ್ದೆ ಮಾಡಿ ಹಿಂದೂ ಕೋಡ್ ಬಿಲ್ನ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗದ್ರಿಂದ ರಾಜೀನಾಮೆ ಕೊಟ್ಟರು ಅವರು. ದೇಶದಲ್ಲಿ ಮೊದಲನೇ ಒಬ್ಬ ಶ್ರೇಷ್ಠ ನಾಯಕ, ಹೆಣ್ಣು ಮಕ್ಕಳ ಪರವಾಗಿ ರಾಜೀನಾಮೆ ಕೊಟ್ಟವರು. ಅದು ಜಾರಿ ಆಗ್ಲಿಲ್ಲ. ಇವನ್ನು ಜಾರಿ ಮಾಡಲಿಕ್ಕೆ ಅಧಿಕಾರದಲ್ಲಿ ಕೂತಿದ್ದಾರಲ್ಲ, ಅವರ ಮನಸ್ಸು ಈ ಕಡೆ ಒಲವಿಲ್ಲ. ಯಾಕೆ ಒಲವಿಲ್ಲ ಅಂದ್ರೆ, ದೇಶದಲ್ಲಿ ಎರಡು ಸಂಘರ್ಷ ನಡೀತಾ ಇದೆ. ಒಂದು written constitution by Baba Saheb Ambedkar, Baba Saheb Ambedkar ಬರೆದಿರುವ ಮೀಟಿಂಗ್ ಅಲ್ಲಿ ಹೇಳಿದೆ, ಕ್ಯಾಸ್ಟ್ ಸೆನ್ಸಸ್ ಬಂತು. ನನ್ನ ಜೀವನದ ಉದ್ದಕ್ಕೂ ನನಗೆ ಬುದ್ಧಿ ಬಂತು ಇಲ್ಲಿ ತನಕ ನಾನೆಂದು ಇವ ನಮ್ ಕ್ಯಾಸ್ಟು, ನಿಮ್ ಕ್ಯಾಸ್ಟು, ಅವ್ರ ಕ್ಯಾಸ್ಟ್ ಅಂತ ಪದನೇ ಬಳಕೆ ಮಾಡಿಲ್ಲ. ನೀವೆಲ್ಲ ಸೇರಿ ನನ್ಗೆ ಕೇಳಿಸ್ಬಿಟ್ರಲ್ಲ ಅಂತ ಹೇಳಿದೆ. ಸೊ ಅಂದ್ರೆ ನಾವು ಮತ್ತೆ ಸನಾತನ ವಾದದ ಕಡೆಗೆ ಹಿಮ್ಮುಖವಾಗಿ ಚಲಿಸಕ್ಕೆ ಶುರುವಾಗಿದ್ದೀವಿ, ಹಿಮ್ಮುಖವಾಗಿ ಚಲಿಸಕ್ಕೆ ಶುರುವಾಗಿದ್ದೀವಿ. What is the reason? ಕಾರಣ.